So guys, welcome back with another videos. ಏನು ಡೆಡ್ ವಿಷಯಕ್ಕೆ ಬರ್ತೀನಿ. ಕೆಲವೊಂದು ಲೈವ್ ಅಪ್ಡೇಟ್ಗಳಿದೆ, ಎಷ್ಟು ರೌಂಡ್ ಆಗಿದೆ, ಇನ್ನೆಷ್ಟು ರೌಂಡ್ ಬಾಕಿ ಇದೆ, ಜೊತೆಗೆ ಯಾರಿಗೆ ಲೆಟ್ರ್ ಸಿಕ್ತು, ಯಾರಿಗೆ ಲೆಟ್ರ್ ಸಿಕ್ಕಿಲ್ಲ, ಯಾರು ನಾಮಿನೇಟ್ ಆದರು, ಯಾರು ಸೇವ್ ಆದರು, ಯಾರು ರೌಂಡಲ್ಲಿ ಯಾರಿಗೆ ಫೈಟ್ ಬೀಳ್ತು, ಎಲ್ಲನೂ ಕೂಡ ನೋಡ್ತಾ ಹೋಗೋಣ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಕಾವ್ಯ ಮತ್ತು ಗಿಲ್ಲಿ ಇರೋ ವಿಷಯದ ಕೂಡ ಒಂದು ಅಪ್ಡೇಟ್ ಸಿಕ್ಕಿದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಆ್ಯಂಡ್ ಫಸ್ಟ್ ವಿಷಯ ಏನಪ್ಪ ಅಂದರೆ ಒಟ್ಟು 7 ರೌಂಡ್ ಇರುತ್ತೆ. ಸೊ ಈ ಲೆಟ್ರ್ ವಿಷಯ ಅಂತ ಬಂದಾಗ ಆ್ಯಂಡ್ ಫಸ್ಟ್ ರೌಂಡಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಧನುಷ್ ಅವರು ಸ್ಯಾಕ್ರಿಫೈಸ್ ಮಾಡ್ತಾರೆ ಆ್ಯಂಡ್ ಅವ್ರು ನಾಮಿನೇಟ್ ಕೂಡ ಆಗ್ತಾರೆ. ಜೊತೆಗೆ ಇಲ್ಲಿ ಅಭಿಷೇಕ್ ಕೂಡ ಸೇವ್ ಆಗ್ತಾರೆ ಆ್ಯಂಡ್ ಲೆಟ್ರ್ ಕೂಡ ಸಿಗುತ್ತೆ. ಇನ್ನು ಎರಡನೇ ರೌಂಡಲ್ಲಿ ಸ್ಪಂದನ ಮತ್ತು ಸೂರಜ್ ಇವರಿಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ. ಆ್ಯಂಡ್ ಜೊತೆಗೆ ಇವಾಗ ರಿಷಾ ಅವ್ರಿಗೆ ಅಲ್ಲಿ ಇದು ಸಿಕ್ಕಿರುವಂಥದ್ದು ಲೆಟರು. ಸೊ ಇವಾಗ ಸ್ಪಂದನ ಮತ್ತು ಸೂರಜ್ ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ ಆ್ಯಂಡ್ ರಿಷಾ ಸೇವ್ ಆಗ್ತಾ ಇದ್ದಾರೆ. ಇದಾದಮೇಲೆ ಮೂರನೇ ರೌಂಡಲ್ಲಿ ಮಾಳು ಅಣ್ಣಂಗೆ ಆ ಲೆಟರ್ ಸಿಕ್ಕಿದೆ. ಆ್ಯಂಡ್ ಇಲ್ಲೂ ಸ್ವಲ್ಪ ಕನ್ಫ್ಯೂಷನ್ ಇದೆ. ಬಟ್ ಏನಂದರೆ Chandraprabha ಅವರು ಇಲ್ಲಿ ಅವ್ರ ವಿರುದ್ಧವಾಗಿ ಒಂದು ಫೈಟ್ ಇತ್ತು ಅನ್ಸುತ್ತೆ, ಒಂದು ಟಾಸ್ಕು, ಯಾವ ಟಾಸ್ಕ್ ಅಂತ ಗೊತ್ತಿಲ್ಲ ನನಗೆ ಅದು. ಬಟ್ ಏನಂದರೆ ನನಗೆ ಕ್ಲಿಯರಾಗಿ ಅಪ್ಡೇಟ್ ಸಿಗಲಿಲ್ಲ ಅದರಲ್ಲಿ ಲೈವಲ್ಲಿ ನೋಡ್ಬೇಕಾದ್ರೆ. ಆ್ಯಂಡ್ ಮಾಳು ಅಣ್ಣ ಹಂಗೆ ಮಾತ್ರ ಲೆಟರ್ ಸಿಕ್ಕಿರೋದು ಕನ್ಫರ್ಮು, ಯಾಕಂದರೆ ರಿಷಾ ಮತ್ತು ರಕ್ಷಿತಾ ಮತ್ತು ಇವರು Chandraprabha ಮಾತಾಡ್ತಿರ್ತಾರೆ, ಅವಾಗಂತೂ ಕ್ಲಿಯರ್ ಆಗುತ್ತೆ ಅದು. ಆ್ಯಂಡ್ ಇಲ್ಲಿ ಮಾಳುವಣ್ಣಂಗೆ ಲೆಟ್ರ್ ಸಿಕ್ಕಿದೆ. ಆ್ಯಂಡ್ ಅದರಲ್ಲಿ ನನ್ನ ಪ್ರಕಾರ ಆ ರೌಂಡಲ್ಲಿ Chandraprabha ಮತ್ತು ಮಾಳುವಣ್ಣಂಗೆ ಬಿದ್ದಿರುತ್ತೆ ಫೈಟ್ ಅಂತ ಅನ್ಸುತ್ತೆ. ಅದು ಯಾವ ಥರ ಟಾಸ್ಕ್ ಏನು ಕತೆ ಅಂತ ಗೊತ್ತಿಲ್ಲ, ಬಟ್ ಟೈಮರ್ ಏನೋ ಸೆಟ್ ಮಾಡಿದ ರೀತಿ ನೋಡಿದೆ. ಸೊ ಅದೊಂದು. ಅದಾದಮೇಲೆ ನಾಲ್ಕನೇ ರೌಂಡಲ್ಲಿ ರಘು ಅಣ್ಣ ವರ್ಸಸ್ ಸುಧೀರ್. ಸೊ ಇದರಲ್ಲಿ ಏನಪ್ಪ ಅಂದರೆ ಹೊರಗಡೆ ತುಂಬ ಲೆಟ್ರ್ಗಳನ್ನ ಬಿಸಾಕಿರ್ತಾರೆ, ಅದು ತೆಗೆದು ನೋಡಿ ಯಾರ್ದು ಲೆಟ್ರು ಯಾರಿಗೆ ಸಿಗುತ್ತೆ. ಒರಿಜಿನಲ್ ಲೆಟ್ರು ಒಂದೇ ಒಂದು ಲೆಟ್ರ್ ಇರುತ್ತೆ, ಬಟ್ ಅಲ್ಲಿ ತುಂಬ ಲೆಟ್ರ್ಗಳು ಬಿಸಾಕಿರ್ತಾರೆ, ಓಕೆನಾ. ಅದನ್ನು ಓಪನ್ ಮಾಡಿ ಮಾಡಿ ನೋಡಬೇಕಾಗುತ್ತೆ. ಅದ್ರಲ್ಲಿ ಸುಧೀರ್ ಅವ್ರಿಗೆ ಸಿಗಲ್ಲ, ರಘುವಣ್ಣಗೇನೋ ಸಿಗುತ್ತೆ, ಹಾಗಾಗಿ ಅವ್ರಿಗೆ ಲೆಟ್ರ್ ಸಿಕ್ಕಿದೆ. ತುಂಬ ವಿಷಯಗಳನ್ನ ಕಟ್ ಕಟ್ ಮಾಡಿ ಹಾಕ್ತಾಯಿದ್ರು ಲೈವಲ್ಲಿ. ಎಕ್ಸಾಕ್ಟಾಗಿ ಯಾವ ಥರ ರೂಲ್ಸ್ ಏನು ಕತೆ ಗೊತ್ತಿಲ್ಲ, ನೀವು ಟಾಸ್ಕ್ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ. ಇಷ್ಟೆಲ್ಲ ಲೆಟ್ರ್ಗಳು ಬಿದ್ದಿದೆ, ಅದನ್ನು ಓಪನ್ ಮಾಡಿ ತೆಗೆದು ತೆಗೆದು ನೋಡಬೇಕಾಗಿತ್ತು. ಆ್ಯಂಡ್ ಇಲ್ಲಿ ಗಿಲ್ಲಿ ಕಮೆಂಟ್ರಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು ಅಂತ ಹೇಳ್ಬೋದು, ಫನ್ ಆಗಂತೂ ಇತ್ತು, ಓಕೆನಾ. ಆ್ಯಂಡ್ ರಘುವಣ್ಣ ಸಿಕ್ಕಾಪಟ್ಟೆ ಎಲ್ಲ ಹರ್ದು ಗಿರ್ದು ಎಲ್ಲ ಮಾಡ್ತಾ ಇರ್ತಾರೆ, ಸ್ವಲ್ಪ ಓಪನ್ ಮಾಡೋದು, ಅರ್ಧ ಹಾಕೋದು, ತೆಗೆಯೋದು, ಬಿಸಾಕೋದು. ಹಾಗಾಗಿ ಲಾಸ್ಟಲ್ಲಿ ಸಿಕ್ಕಿರೋದು ಯಾರಿಗಪ್ಪ ಅಂದರೆ ರಘುವಣ್ಣಂಗೆ, ಸುಧೀರ್ ಅವ್ರಿಗೆ ಸಿಕ್ಕಿರೋದಿಲ್ಲ. ಸೊ ಹಾಗಾಗಿ ಸುಧೀರ್ ಅವ್ರು ನಾಮಿನೇಟ್ ಆಗ್ತಾರೆ ಆ್ಯಂಡ್ ಲೆಟ್ರು ರಘುವಣ್ಣ ಸಿಕ್ಕಿರೋದ್ರಿಂದ ಅವ್ರು ಸೇವ್ ಆಗ್ತಾರೆ. ಆ್ಯಂಡ್ ಐದನೇ ರೌಂಡಲ್ಲಿ ರಕ್ಷಿತಾ ಮತ್ತು ರಾಶಿಕಾ, ಇವಾಗ ನಾಡಿ ವೀಡಿಯೋ ಮಾಡಿದ್ದೆ, ಆ್ಯಂಡ್ ಅವರಿಬ್ಬರಿಗೂ ಕೂಡ ಲೆಟ್ರ್ ಸಿಕ್ಕಿಲ್ಲ. ಆ್ಯಂಡ್ ಮನೆ ಸ್ಪರ್ಧಿಗಳ ಮೇಲಿರುತ್ತೆ ಅದು. ಬಟ್ ಇಲ್ಲಿ AshwiniGowda ಮತ್ತು ಇವರೇನಿದ್ದಾರೆ ಅವ್ರದ್ದೊಂದು ಗ್ರೂಪ್ ಆಗುತ್ತೆ, ಈ ಕಡೆ ಒಂದು ಗ್ರೂಪ್ ಆಗುತ್ತೆ. ಅದರಲ್ಲೂ ಕೂಡ ಒಂದಿಷ್ಟು ವಿಷಯಗಳಾಗುತ್ತೆ. ಎಪಿಸೋಡಲ್ಲಿ ಬಂತು ಅಂದರೆ ತುಂಬ ಒಳ್ಳೆಯದು, ಅವ್ರು ಏನು ಮಾತಾಡೋರು ಹೆಂಗಾಯ್ತು ಅಂತ. ಇಲ್ಲ ಅಂದರೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಲೈವ್ದೆಲ್ಲ ವೀಡಿಯೋ ಇದೆ, ಇನ್ನೂ ಅವ್ರು ಮಾತಾಡಿರೋದೇನಿದೆ ಅದು ಕೂಡ ತಗೊಂಡು ಮಾತಾಡಬೇಕಾರೆ. ಬಟ್ ಏನಪ್ಪ ಅಂದರೆ ದ್ವೇಷದ ಆಟ ಆಡ್ತಿದ್ದಾರೆ ಈ ಬಿಗ್ ಬಾಸ್ ಮನೆ ಅಂತ ಅನಿಸ್ತು. ಸ್ವಲ್ಪ ಪ್ರಾಕ್ಟಿಕಲ್ ಥಿಂಕ್ ಮಾಡೋದನ್ನ ಕಲಿಬೇಕಾಗುತ್ತೆ. ಆ್ಯಂಡ್ ಅಲ್ಲಿ ರಕ್ಷಿತಾ ಮತ್ತು ರಾಶಿಕಾ ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ, ಜೊತೆಗೆ ಇಬ್ಬರು ಕೂಡ ಲೆಟ್ರ್ ಕೂಡ ಸಿಕ್ಕಿಲ್ಲ. ಇದು ಬೇಜಾರಾಗುವಂಥ ವಿಷಯನೇ. ಆ್ಯಂಡ್ ಇಲ್ಲಿರುವಂಥ ಸ್ಪರ್ಧಿಗಳು ಕೂಡ ತುಂಬ ಪ್ರಾಕ್ಟಿಕಲ್ ಯೋಚನೆ ಮಾಡೋದು ಬಿಟ್ಬಿಟ್ಟು ತುಂಬ ವಿಷಯಗಳನ್ನ ಬೇರೆ ವಿಷಯಗಳನ್ನ ತಲೆ ಇಟ್ಕೊಂಡು ಬೇರೆ ಥರ ಥಿಂಕ್ ಮಾಡ್ತಾರೆ. ಪ್ರಾಕ್ಟಿಕಲ್ ಯೋಚನೆ ಮಾಡಿದ್ರೆ ಅಲ್ಲಿ ಬೇಗ ಡಿಸಿಷನ್ ತೊಗೋಬೋದಾಗಿತ್ತು, ಅದನ್ನು ಮಾಡೋಕ್ಕೆ ರೆಡಿ ಇರಲಿಲ್ಲ. ಆ್ಯಂಡ್ ಜೊತೆಗೆ ಕನ್ವಿನ್ಸ್ ಮಾಡೋಕ್ಕೂ ರೆಡಿ ಇರಲಿಲ್ಲ, ಕನ್ವಿನ್ಸ್ ಆಗೋಕ್ಕೂ ರೆಡಿ ಆಗಿರಲಿಲ್ಲ. ಸೊ ಅದು ಬೇಜಾರಾಗಿದ್ದಂಥದ್ದು. ನಿರ್ಧಾರಗಳಂತ ಬಂದಾಗ ಇದ್ದೇ ಇರುತ್ತೆ, ತೊಗೋಬೋದು ನಾವು. ಬಟ್ ಏನಂದರೆ ಕನ್ವಿನ್ಸ್ ಆಗೋಕ್ಕೂ ರೆಡಿ ಇಲ್ಲ, ಕನ್ವಿನ್ಸ್ ಮಾಡೋಕ್ಕೂ ರೆಡಿ ಇರಲಿಲ್ಲ. ಆ್ಯಂಡ್ ಬೇರೆಯವ್ರ ಮಾತನ್ನ ಕೇಳೋಕ್ಕೂ ರೆಡಿ ಇರಲಿಲ್ಲ, ಹೋಗಿ ಕೂತ್ಕೋತಿದ್ರು. ಸೊ ಇದೆಲ್ಲ ರಾಂಗ್ ಅಂತ ಅನ್ನಿಸ್ತು. ಆ್ಯಂಡ್ ಇದನ್ನು ಬಿಟ್ಟರೆ ನೆಕ್ಸ್ಟು ಈ ರೌಂಡಲ್ಲಿ ಅವರಿಬ್ಬರು ಇದಾಗಿದ್ದಾರೆ. ಆ್ಯಂಡ್ ಇಷ್ಟಾದಮೇಲೆ ನೆಕ್ಸ್ಟ್ ರೌಂಡು 6, 6ನೇ ರೌಂಡ್, ಓಕೆನಾ? ಇಲ್ಲಿ ಗಿಲ್ಲಿ ಮತ್ತು ಕಾವ್ಯ ಇವರಿಬ್ಬರು ಇದ್ದಾರೆ. ಆ್ಯಂಡ್ ಇವರಿಬ್ಬರಲ್ಲಿ ಇವಾಗ ಸದ್ಯಕ್ಕೆ ಲೈವಲ್ಲಿ ಅಪ್ಡೇಟ್ ನೋಡ್ತಿರ್ಬೇಕಾರೆ, ಲೈವ್ ನೋಡ್ಬೇಕಾರೆ ಇವರು ಕಾವ್ಯವ್ರ ಕೈಲಿ ಊಟ ಮಾಡ್ಬೇಕಾದ್ರೆ ಲೆಟ್ರ್ ಇತ್ತು, ಓಕೆನಾ? ಬಟ್ ಗಿಲ್ಲಿ ಕೈಲಿ ಇದಿರಲಿಲ್ಲ. ಬಟ್ ಗಿಲ್ಲಿ ಮತ್ತು ಕಾವ್ಯ ಚೆನ್ನಾಗಿ ಮಾತಾಡ್ಕೊಂಡು ತಮಾಷೆ ಮಾಡ್ಕೊಂಡು ಇದ್ದಾರೆ. ಏನಾಗಿದೆ ಏನು ಕತೆ ಗೊತ್ತಿಲ್ಲ. ಬಟ್ ಕಾವ್ಯನ ಕೈಲಂತೂ ಲೆಟ್ರ್ ಇದೆ, ಅಂದರೆ ಗಿಲ್ಲಿ ತೊಗೊಂಡು ಬಂದಿದ್ದಾರೆ ಅಂತ ಕನ್ಫರ್ಮ್ ಆಗ್ತಿದೆ. ಬಟ್ ಕಾವ್ಯವ್ರು ಏನು ಮಾಡ್ತಾರೆ ಏನು ಕತೆ ಅಂತ ಇವತ್ತಿನ ಎಪಿಸೋಡ್ ನೋಡಬೇಕಾಗುತ್ತೆ. ಬೇಕು ಅಂತಲೇ ಆ ಥರ ಟ್ವಿಸ್ಟ್ಗಳನ್ನ ಇಟ್ಬಿಟ್ಟು ಅದನ್ನು ಮ್ಯೂಟ್ ಮಾಡೋದು ಮತ್ತು ಅವ್ರದ್ದು ಪೋರ್ಷನ್ ಇತ್ತು ಅದೆಲ್ಲ ಕಟ್ ಮಾಡಾಕಿದ್ದಾರೆ. ಸೊ ಇವತ್ತಿನ ಎಪಿಸೋಡ್ಗೆ ಬಿಲ್ಡಪ್ ಕೊಡೋದಕ್ಕೆ ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ನನ್ನ ಪ್ರಕಾರ ಸಿಕ್ಕಿರ್ಬೋದು ಅಂತ ಅನ್ಸುತ್ತೆ. ಆ್ಯಂಡ್ ಗಿಲ್ಲಿ ಕೂಡ ಮೊದಲೇ ಆ ಥರ ಯೋಚನೆ ಮಾಡಿದೆ, ಈ ಥರ ಯೋಚನೆ ಮಾಡಿದೆ ಅಂತ ಮಾತಾಡ್ತಾಯಿದ್ರು. ಕಟ್ ಕಟ್ ಮಾಡೋರು, ಲೈವ್ಲಿ ಮ್ಯೂಟ್ ಮಾಡಿಬಿಡೋರು. ಸೊ ಹಾಗೆ ಕ್ಲಾರಿಟಿ ಸಿಗಲಿಲ್ಲ. ಬಟ್ ಕಾವ್ಯರ ಕೈಲಿ ಲೆಟ್ರ್ ಇದೆ, ಅದು ಗಿಲ್ಲಿ ತಂದಿರೋದು ಅಂತ ಅನಿಸುತ್ತೆ, ಓಕೆನಾ? ಆ್ಯಂಡ್ ಇದಾದಮೇಲೆ ಇವಾಗ ಸೇವ್ ಆಗಿರೋ ಅಂತ ಬಂದಾಗ ಅಭಿ, ರಿಷಾ, ಮಾಳು, ರಘು ಇಷ್ಟು ಜನ. ಮತ್ತು ಇನ್ನು 7ನೇ ರೌಂಡಲ್ಲಿ ತುಂಬ ದೋಸ್ತ್ಗಳು, ಜೋಡೆತ್ಗಳು ಅಂತಲೇ ಹೇಳ್ಬೋದು, ಒಂದು ರೀತಿ ಇದ್ದರು. ಅದೇ ರೀತಿ ಯಾರಪ್ಪ ಅಂದರೆ AshwiniGowda ಮತ್ತು ಜಾನ್ವಿ ಅವರಿಬ್ಬರು ಫೈಟ್ ಬೀಳುತ್ತೆ. ಇನ್ನೂ ಟಾಸ್ಕ್ ಬಂದಿಲ್ಲ, ಅದು ನೆಕ್ಸ್ಟ್ ಬರುತ್ತೆ ಅವರಿಬ್ಬರಿಗೆ. ನೋಡೋಣ ಅದರ ಇಬ್ಬರಲ್ಲಿ ಯಾರು ಸ್ಯಾಕ್ರಿಫೈಸ್ ಮಾಡ್ತಾರೆ, ಯಾರು ಏನಾಗುತ್ತೆ ಕತೆ ಕಾದು ನೋಡೋಣ, ಓಕೆನಾ? ಇದಾದಮೇಲೆ ಸೇವ್ ಆಗಿರೋರು ಅಂತ ಬಂದಾಗ ಇವಾಗ ಸದ್ಯಕ್ಕೆ ಇಲ್ಲಿವರೆಗೂ ಅಭಿ, ರಿಷಾ, ಮಾಳು, ರಘು ಆ್ಯಂಡ್ ಇವರು ಕಾವ್ಯರ ಕೈಲಿ ಲೆಟ್ರ್ ಇರೋದ್ರಿಂದ ಕಾವ್ಯರು ಅಂತ ಕೂಡ ಅನ್ಕೋಬೋದು ನಾವು, ಇಷ್ಟು ಜನ. ಮತ್ತು ಇನ್ನೂ ಇರೋಂಥವ್ರು ಯಾರಂತ ಬಂದಾಗ ಅಶ್ವಿನಿ ಮತ್ತು ಜಾನ್ವಿ. ಗಿಲ್ಲಿದು ಏನು ಕತೆ ಆಗುತ್ತೆ ಅಂತ ವೆಯ್ಟ್ ಮಾಡಿ ನೋಡಬೇಕಾಗುತ್ತೆ. ನಾಮಿನೇಟ್ ಆಗ್ತಾರಾ ಅಥವಾ ಅವರು ಕೂಡ ಸೇವ್ ಆಗ್ತಾರಾ, ಲೆಟ್ರ್ ಸಿಕ್ಕಿದೆಯಾ ಸಿಕ್ಕಿಲ್ವಾ, ಇವತ್ತಿನ ಎಪಿಸೋಡಲ್ಲಿ ಉತ್ತರ ಸಿಗುತ್ತೆ, ಅದೊಂದು ಕ್ಲಾರಿಟಿ ಸಿಗ್ತಾ ಇಲ್ಲ. ಆ್ಯಂಡ್ ಅದನ್ನು ಬಿಟ್ಟರೆ ನೆಕ್ಸ್ಟು ನಾಮಿನೇಟ್ ಆಗಿರುವಂಥವ್ರು ಬಂದಾಗ ಧನುಷ್ ಅವರು, ಸೂರಜ್ ಅವರು, ಸ್ಪಂದನ, ಸುಧೀರ್, ರಕ್ಷಿತಾ, ರಾಶಿಕಾ, Chandraprabha ಇಷ್ಟು ಜನ. ಇನ್ನು ಗಿಲ್ಲಿಯವ್ರು ಆ್ಯಡ್ ಆಗ್ತಾರಾ ಏನಾಗ್ತಾರೆ ನೋಡಬೇಕು. ಇನ್ನು ಜಾನ್ವಿ ಮತ್ತು ಅಶ್ವಿನಿ ಇವರಿಬ್ಬರಲ್ಲಿ ಯಾರು ಒಂದು ನೇಮ್ ಬರುತ್ತೆ ಕಾದು ನೋಡೋಣ. ಸೊ ಇದಿಷ್ಟು ಅಪ್ಡೇಟ್ ಆಗಿತ್ತು ಗೈಸ್. ಆ್ಯಂಡ್ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇದೇ ರೀತಿ ಇನ್ನೂ ಅಪ್ಡೇಟ್ಗಳು ಬೇಕು ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ. Thank you guys, love you guys, bye.